ಒಂದು ಕಾಲದಲ್ಲಿ ಸ್ಟಾರ್ ಹೀರೋಯಿನ್ ಆಗಿ ಮೆರೆದ ಕನಸಿನ ರಾಣಿ ಸ್ಯಾಂಡಲ್ವುಡ್ನ ಲೇಡಿ ಸೂಪರ್ ಸ್ಟಾರ್ ಮಾಲಾಶ್ರೀ ಅವರು ಕನ್ನಡ ಚಿತ್ರರಂಗದ ದಿಗ್ಗಜ ನಟ ಸಾರ್ವಭೌಮ dr. ರಾಜ್ಕುಮಾರ್ ಅವರು ಮಾಡಿರುವಂತಹ ಒಂದು ದಾಖಲೆಯನ್ನ ಬ್ರೇಕ್ ಮಾಡುವ ಮೂಲಕ ಮಾಲಾಶ್ರೀ ಅವರು ಮೊದಲನೇ ಸ್ಥಾನವನ್ನ ಪಡೆದಿದ್ದಾರೆ ಅಂದ್ರೆ ನಿಮಗೆ ಆಶ್ಚರ್ಯ ಆಗಬಹುದು. ಆದರೆ ಅದೇ ನಿಜ. ಆಗಿನ ಕಾಲದಲ್ಲಿ dr. ರಾಜ್ಕುಮಾರ್ ಅವರ ಸಿನಿಮಾಗಳು ವರ್ಷಕ್ಕೆ ಏನಿಲ್ಲ ಅಂದ್ರೂ 8ರಿಂದ 10 ಸಿನಿಮಾಗಳು ಬಿಡುಗಡೆಯಾಗುತ್ತಿದ್ದವು. ಅದೇ ರೀತಿ 1968ರಲ್ಲಿ dr. ರಾಜ್ಕುಮಾರ್ ಅವರು ನಟಿಸಿರುವ 16 ಸಿನಿಮಾಗಳು ಬಿಡುಗಡೆಯಾಗಿ ದಾಖಲೆಯನ್ನ ಸೃಷ್ಟಿ ಮಾಡಿದ್ದವು. ಇದೇ ದಾಖಲೆಯನ್ನ 1992ರಲ್ಲಿ ನಟಿ ಮಾಲಾಶ್ರೀ ಅವರು ಬ್ರೇಕ್ ಮಾಡಿದ್ದು, ಮಾಲಾಶ್ರೀ ಅವರು ನಟಿಸಿರುವ 19 ಸಿನಿಮಾಗಳು 1992ರಲ್ಲಿ ತೆರೆಗೆ ಬರುವ ಮೂಲಕ ಈ ಮೂಲಕ dr. ರಾಜ್ಕುಮಾರ್ ಅವರ ದಾಖಲೆಯನ್ನ ಮಾಲಾಶ್ರೀ ಅವರು ಬ್ರೇಕ್ ಮಾಡಿ ಮೊದಲನೇ ಸ್ಥಾನವನ್ನ ಪಡೆದರು. ಇದರಲ್ಲಿ ಇಂಟ್ರೆಸ್ಟಿಂಗ್ ಫ್ಯಾಕ್ಟ್ ಏನಪ್ಪಾ ಅಂದ್ರೆ, ಆಗ ಮಾಲಾಶ್ರೀ ಅವರಿಗೆ ಕೇವಲ 24 ವರ್ಷ ವಯಸ್ಸಾಗಿತ್ತು. ಇದೇ ರೀತಿಯ ಇನ್ನು ಹೆಚ್ಚಿನ ಇಂಟ್ರೆಸ್ಟಿಂಗ್ ಫ್ಯಾಕ್ಟ್ಸ್ಗಾಗಿ ನಮ್ಮನ್ನ